ಹಾ, ನೀವು ಹಂಗ ಅನ್ನೋದಿಲ್ಲ, ಗೊತ್ತಾಗ್ಬೇಕು ನೀವು ಹಂಗೆಲ್ಲ. ಹಾ, ನೀವು ಸ್ವಂತ ಮಗಳು ಸಣ್ಣಕ್ಕೆ. ಹೌದು ಹೌದು, ಇಬ್ರು ಹೆಣ್ಮಕ್ಳು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಈ ಜಾನಪದ ಸಂಭ್ರಮೋತ್ಸವದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ, ಕೀರ್ತಿ ಮಗಳ ಹುಟ್ಟುಹಬ್ಬದ ಆಚರಣೆ. ನಿಮಗೆಲ್ಲ ಆಶ್ಚರ್ಯ ಅನಿಸುತ್ತೆ, ಭಾವಿ ಮೇಡಮ್ ಅವರು ಒಂದು ಅನಾಥ ಮಗುವನ್ನ ತೆಗೆದುಕೊಂಡ ಅದನ್ನ ಪೋಷಿಸಿ ಓಕೆ ಓಕೆ ಆ ಮಗುವನ್ನ
ಒಂದು ನಿಮಿಷ, ಸಾರಿ.
ಮಗಳನ್ನಾಗಿ ಸ್ವೀಕರಿಸಿ ಆ ಹುಟ್ಟುಹಬ್ಬದ ಆಚರಣೆಯನ್ನ ಅಲ್ಲಿ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾವು ಕೋರಬೇಕಾಗಿದೆ. ಇದು ಒಂದು ವಿಶೇಷ ಕಾರ್ಯಕ್ರಮ.
ನನ್ನ ಮಗಳ ಕೀರ್ತಿ ಬರ್ತಡೇನ ನಿಮ್ಮೆಲ್ಲರ ಮುಖಾಂತರ ನೆರವೇರಿಸಿದೆವು. ಆದ್ರೆ ಇಬ್ಬರು ಗಂಡು ಮಕ್ಕಳು, ಆಕೆ ಒಬ್ಬಾಕೆ ಹೆಣ್ಮಗಳು, ಮೂರು ಮಂದಿ ಮಕ್ಕಳು ನನಗೆ. ಆದ್ರೆ ಭಾಳ ಕಷ್ಟದಲ್ಲಿ ಬೆಳೆದಿರೋ ಮಗಳು. ನನ್ನ ಮಕ್ಕಳಂತೂ ಭಾಳ ಪ್ರೀತಿಯಿಂದ ಬೆಳೆಸ್ಯಾರ ಈಕಿನ. ಇಬ್ಬರು ಗಂಡು ಮಕ್ಕಳು ಭಾಳ ಪ್ರೀತಿಯಿಂದ ಬೆಳೆಸಿದಾರೆ. ಆದರೆ ಎಷ್ಟು ನಿಮ್ಮೆಲ್ಲರ ಪ್ರೀತಿ ಆಕಿ ಸಿಗ್ತದಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆದರೆ ನನ್ನ ಮಗಳಿಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಹಾಗೂ ನಿಮ್ಮ ಆಶೀರ್ವಾದ ಆಕೆಗೆ ಸದಾಕಾಲ ಚಿರಂಜೀವಿಯಾಗಿ ಇರಲಿ ಅಂತೇಳಿ ನಾನು ಹಾರೈಸ್ತೇನೆ.